ನಮಸ್ಕಾರ. ವಂದೇ ಮಾತರಂ. Eden News, ಜನನಿ ಜನ್ಮಭೂಮಿ ಸ್ವರ್ಗಾದಪಿ ಗರೀಯಸಿ. EDENS News ಸನಾತನ ಧರ್ಮದ ಆರ್ಥಿಕ ಆಯಾಮದ ಒಂದು ಚಿಂತನೆ. ಮಹನೀಯರೇ, ತಮ್ಮಲ್ಲಿ ನಾನೊಂದು ಕಳಕಳಿಯ ಪ್ರಾರ್ಥನೆಯನ್ನು ಮಾಡಿದ್ದೆ. ನಾವು ಬಹುದೇವತಾ ಆರಾಧಕರು. ಆ ಬಹುದೇವತಾ ಆರಾಧನೆಯಲ್ಲಿ ನಾವು ಬಳಸ್ತಕ್ಕಂಥ ಪೂಜಾ ಸಾಮಗ್ರಿಗಳು ಹೇರಳ, ಅಪರಿಮಿತ. ಅಗರಬತ್ತಿ ಆಗ್ಬೋದು, ಸಾಂಬ್ರಾಣಿ ಆಗ್ಬೋದು, ಗಂಧ ಹಣೆಗೆ ಹಚ್ಕೊಳ್ಳೋ ಗಂಧದ ಪುಡಿ ಆಗ್ಬೋದು, ಕರ್ಪೂರ ಆಗ್ಬೋದು, ಏನೆಲ್ಲ ನಾವು ಬಳಸ್ತೀವಿ ಅದೆಲ್ಲವೂ ಕೆಲವು ಸರಿ ಬ್ರ್ಯಾಂಡೆಡ್ ಅಥವಾ ಮಾರಾಟಗಾರ ತನ್ನ ಪರಿಚಯ ಮಾಡ್ಕೊಳ್ಳೋಕೆ ಆ ಒಂದು ಕವರ್ನಲ್ಲಿ ಆ ಒಂದು ಚಿತ್ರ ಹಾಕಿ ತಮಗೆ ಆ ಸಾಮಗ್ರಿ ಕೊಡ್ತಾನೆ. ಅದು ಒಂದು ಆರ್ಥಿಕ ಆಯಾಮವೇ. ಒಂದೊಂದು ಕವರ್ಗೂ ಒಂದೊಂದು ಪ್ರಿಂಟಿಂಗ್ ಆಗಬೇಕು, ಒಂದು ಲೇಬಲ್ ಬೇಕು, ಒಂದು ಕವರ್ ಬೇಕು, ಒಂದು ಪ್ಯಾಕಿಂಗ್ ಬೇಕು, ಅದು ಸೀಲಿಂಗ್ ಮೆಟೀರಿಯಲ್ ಸೀಲಿಂಗ್ ಮಿಷಿನ್ ಬೇಕು. ಅದರಿಂದ ನಮ್ಮ ಮಹಾನ್ ದೊಡ್ಡ ಉದ್ಯಮ ಇದೆ. ಅದು ನನಗೆ ಬೇಕು, ಒಂದು ನೂರು ಮಾಡಿಕೊಡು, ಇನ್ನೂರು ಮಾಡಿಕೊಡು ಸಾಧ್ಯವಿಲ್ಲ. ಸಹಸ್ರಗಳ ಸಂಖ್ಯೆಯಲ್ಲೇ ಪ್ರಿಂಟ್ ಆಗ್ಬೇಕಾಗತ್ತೆ. ಅವನಿಗೆ ಅದನ್ನು ಅಷ್ಟು ಮಾರಾಟ ಮಾಡುವಂಥ ಚೈತನ್ಯ ಇರುತ್ತೆ ಅವನಿಗೆ. ಹಾಗಾಗಿ ಅಷ್ಟು ತಗೋತಾನೆ. ತಗೊಂಡ್ಮೇಲೆ ಅದು ಬಿಕ್ರಿ ಮಾಡ್ತಾನೆ, ಬರುತ್ತೆ ಎಲ್ಲಾ ಕಡೆಗೆ ಬಂದು ಒಂದು ಅಂಗಡಿಯಲ್ಲಿ ನಾವು ಒಂದು ಕೊಂಡ್ಕೊಂಡು ಹೋಗ್ತೇವೆ. ಕೊಂಡ್ಕೊಂಡು ಹೋಗ್ಬೇಕಾದ್ರೆ ನಾವು ನಾವು ಯಾವುದು ಸಂಕಲ್ಪ ಮಾಡ್ಕೊಂಡಿರ್ತೀವಿ ಆ ದೇವರ ಆರಾಧನೆ ನಾವು ಹೋಗ್ಬೇಕಾದ್ರೆ ಅವುಗಳನ್ನ ವಸ್ತುಗಳನ್ನ ಆ ಕವರಿಂದ ಬೇರೆ ಮಾಡ್ತೀವಿ. ಬೇರೆ ಮಾಡ್ಬೇಕಾದ್ರೆ ಆ ದೇವರ ಚಿತ್ರ ಹಾಗೆ ಉಳಿದೋಗಿರುತ್ತೆ. ಅದ್ರ ಕಡೆ ನಾವು ಗಮನ ಕೊಡದೆ ಒಂದ್ ಕಡೆ ಬಿಸಾಡಿ ಬಿಡ್ತೇವೆ. ಅದನ್ನ ಬಿಸಾಡಿದಾಗ ಅಲ್ಲಿ ಒಂದು ನೋವಿನ ಸಂಗತಿ ನೀವು ಗಮನಿಸ್ಬೋದು. ಗಮನಿಸಿದ್ಮೇಲೆ ಎಲ್ಲಿ ಹಾಕುದು, ಎಲ್ಲಿ ಬಿತ್ತು, ಏನಾಯ್ತು ಕೇಳಲ್ಲ, ನೋಡಲ್ಲ. ಆ ಕೆಳಗೆ ಬಿದ್ದ ಲೇಬಲ್ ಮೇಲೆ ದೇವರ ಚಿತ್ರ ಇರುತ್ತೆ. ಆ ದೇವರ ಚಿತ್ರ ಹೇಗೆ ಕಸದಲ್ಲಿ ಬಿದ್ದೋಗುತ್ತೆ, ಹೇಗೆ ಅದು ನಿಕೃಷ್ಟವಾಗಿ ಹೋಗುತ್ತೆ, ಹೇಗೆ ರಸ್ತೆಯಲ್ಲೋ ಮೋರಿಯಲ್ಲೋ ಇನ್ನೊಬ್ಬನ ಕಾಲಡಿಗೋ ಹೊಟ್ಟೆ ಹೋಗ್ಬಿಡ್ತದೆ. ಅದು ಬಹಳ ಬೇಜಾರಲ್ವೇ? ನಾವು ದೇವರ ಆರಾಧನೆ ಹೋದರು ದೇವರ ಮತ್ತೊಂದು ಸ್ವರೂಪವನ್ನ ನಾವು ಆ ರೀತಿ ಕೀಳು ಮಾಡಿ ಅಥವಾ ಅದು ನಿಕೃಷ್ಟ ಮಾಡಿ ಹೋಗೋದು ಒಂದು ರೀತಿ ತಪ್ಪೇ ಅನ್ಸುತ್ತೆ. ಹಂಗೆ ಮಾಡೋದ್ರಿಂದ ನಮಗೆ ಆ ಪೂಜೆಯ ಸಾಫಲ್ಯ ಸಿಗೋದು ಸ್ವಲ್ಪ ಕಷ್ಟನೇ. ನಾವು ಕೆಲವೊಮ್ಮೆ ಯಾಕೆ ಇಷ್ಟು ಪೂಜೆ ಮಾಡೋದು, ನನಗೆ ಯಾಕೆ ಸಾಫಲ್ಯ ಸಿಗ್ತಾ ಇಲ್ಲ ಅಂತಂದ್ರೆ ಬಹುಶಃ ಇದು ಒಂದು ಕಾರಣ ಇರ್ಬೋದು. ಪೂರ್ವ ಜನ್ಮದ ನಂಬಿಕೆ ಇರ್ತಕ್ಕಂಥ ನಾವು ಹಿಂದಿನ ಜನ್ಮದ ಕರ್ಮಗಳ ಶೇಷಗಳಿಂದ ಈ ರೀತಿಯಾಗಿ ನಾವು ಬಾಧೆ ಪಡ್ತಾ ಇದ್ದೀವಿ ಅನ್ಕೋತೀವಿ. ಜೊತೆಗೆ ಈ ಜನ್ಮಕ್ಕೂ ಒಂದಷ್ಟು ಕರ್ಮಗಳ ಜೊತೆ ಮಾಡ್ಕೋತಾ ಇದೀವಾ, ಒಂದಷ್ಟು ಹೊತ್ಕೋತಾ ಇದೀವಾ ಅಂತ ಅನ್ನೋದು ನನ್ನ ಒಂದು ಯೋಚನೆ. ದಯಮಾಡಿ ಇನ್ಮೇಲೆ ಯಾವ್ದಾರೋ ದೇವಸ್ಥಾನಕ್ಕೆ ಪೂಜಾ ಸಾಮಗ್ರಿಗಳನ್ನು ಕೊಂಡು ಹೋದಾಗ ಆ ಲೇಬಲ್ನಲ್ಲಿ ಇರ್ತಕ್ಕಂಥ ದೇವರ ಚಿತ್ರವನ್ನ ಜೋಪಾನವಾಗಿಟ್ಕೊಂಡು ಅದನ್ನು ಯಾವುದೋ ಸೂಕ್ತ ಸ್ಥಳದಲ್ಲಿ ವಿಲೇವಾರಿ ಮಾಡೋದು ಬಹಳ ಸೂಕ್ತ. ಅದಕ್ಕೆ ಅಗೌರವ ಆಗದಿರೋಂಗೆ, ಅದರ ಗೌರವಕ್ಕೆ ಅಥವಾ ಅದರ ಪಾವಿತ್ರ್ಯತೆಗೆ ಭಂಗ ಆಗದಿರೋಂಗೆ, ಅದರ ಪಾವಿತ್ರ್ಯತೆಗೆ ಭಂಗ ಆಗದಿರೋಂಗೆ ಮುಖ್ಯವಾಗಿ ಅದನ್ನು ಜತನವಾಗಿ ಕಾಪಾಡ್ಕೊ ಕಾಪಾಡ್ಕೊಳ್ಳಿ. ಮತ್ತೆ ಈ ಪೂಜಾ ಸಾಮಗ್ರಿಗಳ ತಯಾರಕರು ಅಥವಾ ಪ್ಯಾಕಿಂಗ್ನವರು ಯಾರಿದ್ದೀರಿ ತಾವುಗಳು ಕೂಡ ಅಷ್ಟೇ, ದಯಮಾಡಿ ದೇವರ ಹೆಸರುಗಳು ಬಳಸಬೇಡಿ. ದೇವರ ಹೆಸರು ನಾವು ವ್ಯಾಪಾರಕ್ಕೆ ಇಟ್ಕೊಳ್ಳೋದು ಬೇಡ. ನಿಮ್ಮ ಬ್ರ್ಯಾಂಡ್ ನೇಮ್ ಏನು ಇಟ್ಕೊಳ್ಳಿ, ಜನಕ್ಕೆ ಪರಿಚಯ ಮಾಡಿಸಿ ಅದನ್ನು. ನೀವು ಒಳ್ಳೆ ಕ್ವಾಲಿಟಿ ಕೊಡ್ತೀರಾ ಅಂತನ್ನೋದು ಎಷ್ಟು ಮುಖ್ಯವೋ ಹಾಗೆ ನಿಮ್ಮ ಲೇಬಲ್ ಕೂಡ ನಿಮಗೆ ವಾಪಸ್ಸು ಕೆಡುಕಂತರದೇ ಇರಲಿ ಅಂತನ್ನೋದು ನನ್ನ ಆಶಯ. ಭಕ್ತ ಮಹಾಶಯರೇ, ಇನ್ನು ಮುಂದೆ ಪೂಜಾ ಸಾಮಗ್ರಿಗಳನ್ನು ಕೊಂಡಾಗ ದೇವರ ಚಿತ್ರ ಇರ್ತಕ್ಕಂಥ ಲೇಬಲ್ನ ವಿಲೇವಾರಿಯನ್ನ ಜತನವಾಗಿ ಮಾಡಿ. ತಯಾರಕರು ದಯಮಾಡಿ ಆದಷ್ಟು ಈ ವಿಧಾನವನ್ನು ಬಿಟ್ಟೇ ಬಿಡಿ. ನಾವು ದೇವರ ಚಿತ್ರಗಳನ್ನ ಬರೆದು ಅದು ನೆಲಕ್ಕೆ ಬಿದ್ದು ಅದನ್ನ ತುಳಿದು ಬೇಡ. ಆ ಸ್ವಸ್ತಿಕ, ಓಂ ಇದೆಲ್ಲವೂ ಅಷ್ಟೇ, ಎಲ್ಲವೂ ನಾವು ಪೂಜನೀಯವೇ. ಅದನ್ನು ಕೂಡ ಬಳಸಿರ ಬೇ ಹೊಸದಾರಿ. ಇದುವರೆಗೆ ಎಷ್ಟೋ ಕ್ರಿಯೇಟಿವಿಟಿ ಇದ್ದವ್ರು ನೀವು, ಇವಾಗಲೂ ಇದೆ, ಇನ್ನಷ್ಟು ಕ್ರಿಯೇಟಿವಿಟಿ ಬಳಸಿ ಅದನ್ನ ದಯವಿಟ್ಟು ತಾವು ಇದನ್ನ ಅವಾಯ್ಡ್ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯ ನಮ್ರತೆಯ ಪ್ರಾರ್ಥನೆ. ಕಳೆದ ಸಂಚಿಕೆಯಲ್ಲಿ ಆ ವಿಗ್ರಹ ತಯಾರಿಕೆ ಬಗ್ಗೆ, ಕಂಚು, ಹಿತ್ತಾಳೆ, ಪಂಚಲೋಹ ಇವುಗಳ ತಯಾರಿಕೆ ಬಗ್ಗೆ ತಮ್ಗೆ ಹೇಳ್ತಾ ಇದ್ದೆ. ಅದನ್ನ ಮೊದಲು ಮಾಡೆಲ್ ಮಾಡಿ ಅದನ್ನ ಮೌಲ್ಡ್ ಮಾಡಿಕೊಂಡು ಆ ಮೌಲ್ಡ್ ಮಾಡಿದ್ದನ್ನ ಇಟ್ಕೊಂಡು ಅದರಲ್ಲಿ ಕ್ಯಾಸ್ಟಿಂಗ್ ಮಾಡಿ ಆ ಕ್ಯಾಸ್ಟಿಂಗ್ ಮಾಡಿದ್ದ ಹೊರಗೆ ತೆಗೆದು ಅದನ್ನ ಮುಂದಿನ ರೀಫೈನ್ಮೆಂಟ್ಗೆ ಕೊಡ್ತಾರೆ. ಅಲ್ಲಿ ಕೆತ್ತನೆ ಕೆಲಸ ಶುರುವಾಗುತ್ತೆ. ಕೆತ್ತನೆ ಕೆಲಸ ಶುರುವಾದಾಗ ಅದ್ರ ಪೀಸಸ್ ಬೀಳುತ್ತೆ, ಪೀಸಸ್ ಹಾರುತ್ತೆ. ಕೆಲಸದ ಕಡೆ ಮಗ್ನ ಆಗಿರೋ ಇವರು ಆ ಕಡೆ ಕೆಲವೊಮ್ಮೆ ಗಮನ ಕೊಡೋಕೆ ಆಗೋದೇ ಅಲ್ಲ. ಆ ಸಣ್ಣ ಪೀಸಸ್ ಕೈಗೆ ಚುಚ್ಕೊಳ್ಳುತ್ತೆ, ಕಣ್ಣು ಹಾರುತ್ತೆ, ಕಾಲಿಗೆ ಚುಚ್ಕೊಳ್ಳುತ್ತೆ, ತುಂಬಾ ಘಾಸಿ ಆಗುತ್ತೆ ಅದು. ಉಳಿದು ಬಿಟ್ರೆ ಕಾಲಲ್ಲಿ ಅಥವಾ ಕೈನಲ್ಲಿ ಚುಚ್ಕೊಂಡಿರೋದು ತುಂಬಾ ಬಾಧೆ ಕೊಡ್ತದೆ. ಹಾಗಾಗಿ ಅವ್ರದೇ ಆದಂತ ಮೆಡಿಕೇಶನ್ ರೀತಿಲಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಕೆಲವು ಕಡೆ ಬಿಳಿ ಎಕ್ಕದ ಗಿಡದ ಹಾಲು ಅದಕ್ಕೆ ಹಾಕ್ಬಿಡ್ತಾರೆ. ನಿಧಾನವಾಗೋದು ಚರ್ಮ ಸಡಲಾಗಿ ಆ ಭಾಗ ಬಿಡುಗಡೆ ಆಗಿ ಅದು ಆಚೆ ಬಂದ್ಬಿಡುತ್ತೆ. ಇದು ಬಹಳ ಕಷ್ಟದ ಕೆಲಸ. ಕೆಲವೊಮ್ಮೆ ಕೆಲವರು ವ್ಯವಸ್ಥಿತವಾಗಿ ದಾರಿ ಮಾಡಿಕೊಡ್ತಾರೆ, ದೊಡ್ಡ ದೊಡ್ಡ ತಯಾರಕರು ವ್ಯವಸ್ಥಿತವಾಗಿ ದಾರಿ ಮಾಡಿಕೊಟ್ಟಿದ್ದಾರೆ. ಒಂದು ಉದ್ದವಾದ ಬೆಂಚು, ಅದ್ರ ಮೇಲೆ ಬಟ್ಟೆ, ಅದ್ರ ಮೇಲೆ ಮುಂದೆ ಕೂತ್ಕೊಳ್ಳೋಕೆ ಅದರ ಚಿಸಲ್ಸು, ಈ ಥರ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಇಟ್ಟು ಪಕ್ಕದಲ್ಲಿ ಇಟ್ಟು ಕೊಟ್ಟು ಎಲ್ಲ ಮಾಡಿರ್ತಾರೆ. ಇನ್ನು ಕೆಲವು ಕಡೆ ಕೆಲವರು ಸಣ್ಣ ತಯಾರಕರು ಅದರ ಬಗ್ಗೆ ಅಷ್ಟು ಗಮನ ಕೊಡೋದೇ ಅಲ್ಲ. ಅವರ ಮೂಲ ಧ್ಯೇಯ ಒಂದು ಉತ್ತಮವಾದಂಥ ದೈವ ವಿಗ್ರಹ ಸಿದ್ಧ ಆಗ್ಬೇಕು, ಅದನ್ನು ಮೂಡು ಬರಬೇಕು ಅಂತ ಹೇಳಿ ಮಾಡಿ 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 ರಿಫೈನ್ ಮಾಡಿ ಮಾಡಿ ಮಾಡ್ತಾ ಹೋಗ್ತಾರೆ. ರಿಫೈನ್ ಮಾಡ್ತಾ ಅದಕ್ಕೆ ಕೆಳಗಡೆ ಪೀಠ ಪೀಠ ಸೇರಿಸಿ ಅದು ಮೋಲ್ಡ್ ಆಗಿರೋದಿಲ್ಲ, ಪೀಠವನ್ನೇ ಬೇರೆ ಮೋಲ್ಡ್ ಮಾಡ್ಕೊಂಡಿರ್ತಾರೆ. ಅದನ್ನು ಇದಕ್ಕಿಟ್ಟು ಬ್ರೇಸಿಂಗ್ ಮಾಡ್ತಾರೆ. ಎಷ್ಟು ಫೈನ್ ಬ್ರೇಸಿಂಗ್ ಅಂತಂದ್ರೆ ನಿಮ್ಗೆ ಅದು ನೋಡಕ್ ಗೊತ್ತಾಗೋದೇ ಇಲ್ಲ, ಜೊತೆಲೆ ವಿಗ್ರಹ ಜೊತೆಲೆ ಅದು ಕ್ಯಾಸ್ಟಿಂಗ್ ಆಗಿರೋ ಅಂತ ಕಾಣಿಸುತ್ತೆ, ಅದು ಗ್ರೈಂಡಿಂಗ್ ಆಗುತ್ತೆ. ಇಲ್ಲಿ ಮತ್ತೆ ಆ ಬ್ರೇಸಿಂಗ್ ಮೆಟೀರಿಯಲ್, ಆ ರಾಡ್ಸು, ಬ್ರೇಸಿಂಗ್ ರಾಡ್ಸು, ಮತ್ತೆ ಆ ಬ್ರೇಸ್ ಮಾಡೋ ಇಕ್ವಿಪ್ಮೆಂಟು, ಎರಡು ಗ್ಯಾಸ್ ಸಿಲಿಂಡರು, ಅದಕ್ಕೊಂದು ಗನ್ನು, ಅದಕ್ಕೊಂದು ಕನ್ನಡಕ, ಇದಿಷ್ಟು they're part of the job. ಇದೊಂದು ದೊಡ್ಡ ಉತ್ತೇಜನ ಅಲ್ವೇ? ನಾವು ವಿಗ್ರಹಕ್ಕೆ ಒಂದು ಹೂ ಬಿಟ್ರೆ ಇಷ್ಟು ಜನರ ಊಟಕ್ಕೆ ನಾವು ದಾರಿ ಮಾಡೋದು, ಸಾಲು ಸಾಲು ಜನಕ್ಕೆ ಊಟ ಮಾಡೋದು, ಊಟಕ್ಕೆ ದಾರಿ ಮಾಡೋದಲ್ವೇ? ಆ ಕೆತ್ತಿ ಉಳಿದು ಬಿದ್ದೋಗಿರೋ ಪೀಸಸ್ ಗುಡಿಸಿ ತೆಗೆದು ಮತ್ತೆ ಅದನ್ನ ಕ್ಯಾಸ್ಟಿಂಗ್ಗೆ ಸಿದ್ಧ ಮಾಡ್ಕೊಳ್ಳೋಂಥ ರೀಫೈನಿಂಗ್, ಅದನ್ನ ಜರಡೆ ಆಡೋದು ಮತ್ತೊಂದು ಮಾಡೋದು, ಅವರು ಒಂದು ಕೆಲಸ, ಅವ್ರಿಗೊಂದು ನೌಕರಿ ಸಿಕ್ತು. ಕೆಲವು ಫ್ಯಾಕ್ಟ್ರಿಯಲ್ಲಿ ಇಪ್ಪತ್ತು ಜನ ಮೂವತ್ತು ಜನ ಕೆಲಸ ಮಾಡ್ತಾರೆ, ಗುಡ್ಸಕ್ಕೆ ಐದಾರು ಜನ ಇರ್ತಾರೆ. ಈ ಕೆತ್ತದಂಗೆ ಕೆತ್ತದಂಗೆ ಗುಡಿಸಿ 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 ಸಿದ್ಧ ಮಾಡಿ ಒಂದ್ ಕಡೆ ಸ್ಟಾಕ್ ಮಾಡ್ಕೋತಾರೆ. ಅದು ರಿಫೈನಿಂಗ್, ಅದನ್ನ ತೊಳಿತಾರೆ, ಧೂಳು ಹೋಗುತ್ತೆ, ಧೂಳದ್ನ ಒಂದ್ ಸ್ವಲ್ಪ ಫರ್ನೆಸ್ ಹಾಕ್ತಾರೆ, ಸುಟ್ಟು ಕೆಲವು ಬೇಡದಿರೋ ಹೋಗುತ್ತೆ. ಆವತ್ತು ತಿರುಗಿ ಕ್ಯಾಸ್ಟಿಂಗ್ ಅದನ್ನ ಇಟ್ಕೋತಾರೆ, ಅದನ್ನ ಮಾಡಿ ಒಂದು ಸಣ್ಣದೊಂದು ಗಟ್ಟಿ ಮಾಡಿ ಇಟ್ಕೋತಾರೆ. ಯಾವ ಕ್ರೂಸಿಬಲ್ ಹಾಕ್ತಾರೆ ಅದ್ರೊಳಗೆ ಅದನ್ನ ಹಾಕೊಂಡು ತಿರುಗಿ ಮತ್ತೆ ಯೂಸ್ ಮಾಡ್ತಾರೆ. ಇದಿಷ್ಟೆಲ್ಲದರ ಮಧ್ಯ ಈ ಕ್ಲೀನಿಂಗು, ಅದನ್ನ ಆರಿಸ್ಕೊಳ್ಳೋದು, ಇದೆಲ್ಲದರ ಮಧ್ಯ ಎಷ್ಟು ನೌಕರಿ ಬಂತು. ಅವನಿಗೆ ಎಕ್ಸ್ಪರ್ಟೈಸ್ ಬೇಕಾಗಿಲ್ಲ ಅವನಿಗೆ. ನೀವು ಕೆತ್ತನೆ ಕರಕುಶಲತೆ ಅಂತ ಹೇಳ್ತಾರಲ್ಲ, ಕರಕುಶಲ ವಿದ್ಯೆ ಅವನಿಗೆ ಬೇಕಾಗಿಲ್ಲ. ಒಂದು ಸಾಮಾನ್ಯ ನೌಕರ, ಅವನಿಗೆ ಊಟಕ್ಕೆ ದಾರಿ ಆಯ್ತು. ಎಷ್ಟು ಜನ ಉದ್ಯೋಗ ಕಾಣ್ತೀವಿ ನಾವು ಇದರಲ್ಲಿ, ಸಾಲು ಸಾಲು ಜನಕ್ಕೆ ಉದ್ಯೋಗ. ವಿಗ್ರಹ ಸಿದ್ಧ ಆಯ್ತು, ತಗೊಂಡೋದ್ರು. ಅದರ ಆರಾಧನೆ, ಹೂವು ಹಣ್ಣು ಎಲ್ಲವೂ ಬಳಸ್ತೀವಿ. ಎಷ್ಟು ಜನಕ್ಕೆ ನೌಕರಿ ಕೊಟ್ಟು, ಎಷ್ಟು ಜನ ರೈತರು ಬದುಕಿದ್ರಲ್ಲಿ, ಎಷ್ಟು ಜನ ರೈತರಿಗೆ ಉದ್ಯೋಗ ಆಯ್ತು. ಆಮೇಲೆ ಇದಕ್ಕೆ ತಯಾರಿ, ಇದಕ್ಕೆ ನಾವು ಬಳಸೋದು ಅಗರಬತ್ತಿ. ಅಗರಬತ್ತಿ ಒಂದು ದೊಡ್ಡ ಅಗಾಧ ಇಂಡಸ್ಟ್ರಿ, ಅಗಾಧವಾದ ಇಂಡಸ್ಟ್ರಿ. ನಮ್ಮ Mysuru cycle brand, Z black ಎಂತೆಂಥವನ್ನ ಮಾಡಲಾಗಿ ತಗೋತದೆ. ಧೋನಿ ಅವ್ರನ್ನ ತಗೊಂಡಿದೆ. ಧೋನಿ ಅವ್ರ ಫೀಸ್ ಎಷ್ಟಿರ್ತದೆ ನಂಗೆ ಅಂದಾಜಿಲ್ಲ, ಆದ್ರೂ ಬಹಳ ದೊಡ್ಡದಾಗಿರುತ್ತೆ ಅನ್ನೋದಂತೂ ಗೊತ್ತು. ರಮೇಶ್ ಅರವಿಂದ್ ಅವೊಂದು ಬಾಸುರಿ ಅಗರಬತ್ತಿ ಹೊಸದಾಗಿ ಅವ್ರು ಪ್ರಚಾರ ಮಾಡ್ತಾ ಇದ್ದಾರೆ. ಅವ್ರಿಗೆ ಎಷ್ಟು ಸಂಭಾವನೆ ಇರುತ್ತೆ, ಅವ್ರ ಫಿಲಮೈಸೇಷನ್ ಯಾವ ಯೂನಿಟ್ಗೆ ಅದಷ್ಟಕ್ಕೆ. ಮತ್ತೊಬ್ಬರು ಅಲ್ಲಿ ಆಕೆ ಬಂದು ಕೇಳ್ತಾರೆ, ಆಕೆ ಒಂದು ಮಾಡಲು, ಇವ್ರಿಗೆ ಎಷ್ಟು ಸಾವಿರ ಜನಕ್ಕೆ ಉದ್ಯೋಗ ಸಿಗುತ್ತೆ ಅಲ್ಲಿ. ಅದನ್ನ ಕ್ರಿಯೇಟ್ ಮಾಡೋದು, ಅದನ್ನ ಹೇಳೋದು, ಮತ್ತೊಂದು ಎಷ್ಟೊಂದು ವಿಧವಾದ ಉದ್ಯೋಗಗಳು ಸೃಷ್ಟಿ ಆಗತ್ತೆ ಇಲ್ಲಿ. ನಂತರ ಬರೋದು ಆರತಿ ತಟ್ಟೆಗಳು, ಹೂವಿನ ಬುಟ್ಟಿಗಳು.
ಹೂವಿನ ಬುಟ್ಟಿಗಳು ಕೂಡ ನಾನು ಹೇಳದೆ ಹಿಂದೆ ಹೇಳಿದಂಥ ಪ್ರೋಸೆಸ್ ಅಲ್ಲೇ ಕ್ಯಾಸ್ಟಿಂಗ್ ಆಗುತ್ತೆ. ಕ್ಯಾಸ್ಟಿಂಗ್ ಆಗಿ ಅದಕ್ಕೆ ರಿವಿಟ್ ಆಗಿ ಅದಕ್ಕೊಂದು ಹಿಡಿಯಾಗಿ ಅದಕ್ಕೆ ಪಾಲಿಶಿಂಗ್ ಆಗಿ ನಿಮ್ಮ ಮುಂದೆ ತಳತಳ ಹೊಳೆಯುವಂತೆ ನಿಮ್ಮ ಅಂಗಡಿಗಳಲ್ಲಿ ಡಿಸ್ಪ್ಲೇ ನಿಮ್ಗೆ ಕೊಡ್ತಾರೆ. ಅಂಗಡಿ ಇಟ್ಕೊಳ್ಳೋಂಗೆ ಅಂಗಡಿಲಿ ಒರೆಸೋಂಗೆ ಹುಡುಗನ ಇಟ್ಕೊಂಡಿರ್ತಾರೆ. ಅವನ ಕೆಲಸ ಏನು? ನಿರಂತರವಾಗಿ ಎಲ್ಲವನ್ನೂ ಇದೆಲ್ಲ ವಿಗ್ರಹಗಳನ್ನಾಗ್ಲಿ ಮತ್ತೊಂದಾಗ್ಲಿ ಪೂಜಾ ಸಾಮಾನು ಒರೆಸಿ ಒರೆಸಿ ಇಡುವಂಥದ್ದು. ಧೂಳು ತುಂಬಿಟ್ರೆ ನಮ್ಮ ಕಣ್ಣಿಗೆ ಆಕರ್ಷಣೀಯವಾಗಿ ಕಾಣಿಸಲ್ಲ. ಅವನೇನು ಎಕ್ಸ್ಪರ್ಟ್ ಅಲ್ಲ, ಅವನು ಒರೆಸೋದಷ್ಟೇ. ಒಬ್ಬ ನೌಕರ, ಸಾಮಾನ್ಯ ನೌಕರ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿ. ಅವನಿಗೊಂದು ಕೂಲಿ ಸಿಕ್ತು, ಒಂದು ಉದ್ಯೋಗ ಸಿಕ್ತು, ಅವನಿಗೊಂದು ಹೊಟ್ಟೆ ಊಟ ಸಿಕ್ತು. ಇದರದೇ ಉದ್ಯೋಗ. ಬಂದ ಸಾಮಾನು ತೆಗೆದು ಇದಕ್ಕೇನು ಕೇಳ್ತೀರ ಅಂತ ತೆಗೆದು ತೋರಿಸೋದು. ಸಣ್ಣದಾಗಿ ಒಂದು ಹಲಗಾರತಿ ಇಟ್ಕೊಳ್ಳಿ, ಕರ್ಪೂರ ಹಚ್ಚಿ ಭಗವಂತನಿಗೆ ಮಂಗಳಾರತಿ ಮಾಡುವಂಥದ್ದು. ಆ ಮಂಗಳಾರತಿ ಮಾಡುವಂಥ ತಟ್ಟೆನೂ ಒಂದು ಕ್ಯಾಸ್ಟಿಂಗೆ. ಮಂಗಳಾರತಿ ತಟ್ಟೆ ಮಾಡಿ ಅದಕ್ಕೊಂದು ಕೆತ್ತನೆ ಮಾಡಿ ಅದನ್ನು ಪಾಲಿಶಿಂಗ್ ಮಾಡಿ ಅದು ರೀಫೈನ್ ಮಾಡಿ ನಿಮ್ಗೆ ತಲುಪಿಸ್ತಾರೆ ಅಂಗಡಿಯ ಮುಖಾಂತರ. ಮ್ಯಾನುಫ್ಯಾಕ್ಚರರು, ಒಬ್ಬ ದೊಡ್ಡ ಬೈಯರು, ಡಿಸ್ಟ್ರಿಬ್ಯೂಟರು, ಟ್ರಾನ್ಸ್ಪೋರ್ಟಿಂಗು, ಪ್ಲಸ್ ಒಬ್ಬ ರಿಟೇಲರು, ಆ ರಿಟೇಲರ್ ಅಂಗಡಿ ಬಾಡಿಗೆ, ಆ ಬಾಡಿಗೆ ಜೊತೆಗೆ ನೌಕರನ ಕೂಲಿ, ಇವನ ಬಂಡವಾಳಕ್ಕೆ ಬಡ್ಡಿ ಎಲ್ಲವೂ ಅದ್ರಲ್ಲಿ ಬಂದೋಗುತ್ತೆ. ಅವನ ಜೀವನ ಎಲ್ಲರಿಗೂ ನಡೆದೋಗುತ್ತೆ. ನಾವು ಭಗವಂತ ಅಂತ ಧ್ಯಾನಿಸಿ ಒಂದು ಕರ್ಪೂರ ಎರಡು ಬಿಲ್ಲೇಟ್ರೆ ನಾವು ಹಚ್ಚುವಂಥದ್ದು. ಕರ್ಪೂರ ಅಗಾಧವಾದ ಉದ್ಯೋಗ. ಅದರ ಬಗ್ಗೆ ಮುಂದಿನ ದಿನಗಳಲ್ಲಿ ಮಾತಾಡ್ತೀನಿ. ಕರ್ಪೂರ ತಯಾರಿಕೆನೂ ಬಹಳ ದೊಡ್ಡ ಉದ್ಯೋಗ, ನಮ್ಮ ಕಲ್ಪನೆಗೂ ಮೀರಿದಂಥದ್ದು. ನಮ್ಮ ಈ ಟ್ಯಾಬ್ಲೆಟ್ಸ್ ಮಾತ್ರಲ್ಲ, ನುಂಗುವಂಥ ಟ್ಯಾಬ್ಲೆಟ್ಸ್ ಮಾತ್ರಲ್ಲ, ಅದೇ ರೀತಿಯಲ್ಲಿ ಅದು ಮ್ಯಾನುಫ್ಯಾಕ್ಚರ್ ಆಗೋದು. ಅದರ ಮಿಕ್ಸಿಂಗು, ಮ್ಯಾನುಫ್ಯಾಕ್ಚರಿಂಗು, ಪ್ಯಾಕಿಂಗು, ಫಾರ್ವರ್ಡಿಂಗು ಬಹಳ ದೊಡ್ಡ ಉದ್ದಿಮೆ ಅದು. ಅದು ಕರ್ಪೂರನ ಕೂಡಲೇ ಪ್ಯಾಕ್ ಆಗಿ ಏರ್ ಟೈಟ್ ಪ್ಯಾಕಿಂಗ್ ಆಗಬೇಕು, ಇಲ್ಲಾಂದ್ರೆ ಎವಾಪ್ರೇಟ್ ಆಗ್ಬಿಡುತ್ತೆ. ಸೊ ಏರ್ ಟೈಟ್ ಪ್ಯಾಕಿಂಗು ಅದೂ ಒಂದು ಉದ್ಯಮ. ಆಮೇಲೆ ಉಪಯೋಗಿಸೋದು ಈ ತೇರು ದೀಪಗಳು. ಗಂಗಾರತಿ ತಾವು ಕಂಡೇ ಇದ್ದೀರಿ, ಎಷ್ಟು ಸ್ಟೆಪ್ಸ್ ಇದೆ ಅದರಲ್ಲಿ, ಏಳು ಎಂಟು ಸ್ಟೆಪ್ಸ್ ಇದೆ, ಐದು ಸ್ಟೆಪ್ಸ್ ಇದೆ. ಫಸ್ಟ್ ಸ್ಟೆಪ್ಸ್ನ ತಟ್ಟೆಗಳಿರುತ್ತೆ, ಅದರಲ್ಲಿ ನಂಬರ್ ಆಫ್ ದೀಪಗಳಿರುತ್ತೆ. ಬರ್ತಾ ನೆಕ್ಸ್ಟ್ ಸ್ಟೆಪ್ ರಿಡ್ಯೂಸ್ ಆಗುತ್ತೆ, ಅದನ್ನ ರಿಡ್ಯೂಸ್ ಆಗುತ್ತೆ, ಅದನ್ನ ರಿಡ್ಯೂಸ್ ಆಗುತ್ತೆ, ಅದನ್ನೇ ಕಡೆಯಲ್ಲಿ ಒಂದು ಬಟ್ಲು ತರೋದು. ಇಷ್ಟು ಸ್ಟೆಪ್ಸ್ ಆಗುತ್ತೆ. ಇಷ್ಟು ಸ್ಟೆಪ್ಸ್ ಆಗೋ ಜೊತೆಗೆ ಕೆಲಕ್ಕೊಂದು ಬಾಟಮ್ ಇರುತ್ತೆ, ಅದಕ್ಕೊಂದು ದೊಡ್ಡ ಹಿಡಿ ಇರುತ್ತೆ, ಬಾಗಿರೋ ಒಂದು ಹಿಡಿ ಇರುತ್ತೆ. ಇಲ್ಲಿ ಹಿಡಿಯಕ್ಕೆ ಅದರ ಮೌಂಟ್ ಮಾಡ್ಕೊಳಕ್ಕೆ. ಇಲ್ಲಿ ಕೆಳಗಡೆ ಒಂದು ಕಪ್ ಇರುತ್ತೆ, ಎರಡು ಇಟ್ಟರೆ ಒಂದು ಮಟ್ಟವಾಗ ನಿಂತ್ಕೋಬೇಕು ಅದು. ಇದೆಲ್ಲವೂ ಕ್ಯಾಸ್ಟಿಂಗ್ ಆಗುತ್ತೆ. ಇದು ಚಿಕ್ಕ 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 ಕ್ಯಾಸ್ಟಿಂಗು, ಒಂದೇ ಬಾಕ್ಸ್ ಇಟ್ಕೋತಾರೆ. ಆ ಬಾಕ್ಸ್ ಅಲ್ಲಿ ಎರ್ಕ ಹುಯ್ದು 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 ಕಪ್ಪುಗಳು ಬೇರೆ ಬೇರೆ ಸೈಜ್ ಕಪ್ಪುಗಳನ್ನ ಕ್ಯಾಸ್ಟಿಂಗ್ ಆಗಿ ತಿರುಗಿ ಹೊರಗಡೆ ತೆಗೆದು ಅದನ್ನ ರೀಫೈನ್ ಮಾಡಿ ಅದಕ್ಕೆ ಥ್ರೆಡ್ ಮಾಡಿ ಅದನ್ನ ನಮಗೆ ಕಳಿಸ್ಕೊಡ್ತಾರೆ. ಇದ್ರ ಜೊತೆ ಜೋಡಣೆ ಮಾಡ್ತಾರೆ. ಈ ಮೇಲೆ ತಟ್ಟೆಗಳಿದೆಯಲ್ಲ, ತಟ್ಟೆಗಳು ಬೇಕು ಅಂತೇಳಿ ನೀವು ಒಟ್ಟಿಗೆ ಕ್ಯಾಸ್ಟಿಂಗ್ ಮಾಡೋಕ್ಕಾಗಲ್ಲ. ಒಂದೊಂದು ಸೈಜ್ ತಟ್ಟೆಗಳು ಒಂದೊಂದು ಒಂದೊಂದು ಬಾಕ್ಸ್ ಕ್ಯಾಸ್ಟಿಂಗ್ ಆಗುತ್ತೆ. ಎರಡು ಮೂರು ಅಥವಾ ಎರಡೇ ದೊಡ್ಡ ತಟ್ಟೆಗಳು ಆಗ್ತಕ್ಕಂಥ ಒಂದು ಮೋಲ್ಡ್ ಮಾಡ್ಕೋತಾರೆ. ಅದಕ್ಕೊಂದು ಬಾಕ್ಸ್, ಮರದ ಬಾಕ್ಸ್, ಅದಕ್ಕೆ ಮಣ್ಣು, ತಿರುಗಿ ಮತ್ತೆ ಅದರೊಳಕ್ಕೆ ತಿರುಗಿ ವ್ಯಾಕ್ಸ್, ತಿರುಗಿ ಅದನ್ನು ಬಗ್ಸೋದು, ತಿರುಗಿ ಅದನ್ನ ಮದರ್ ಮೋಲ್ಡ್ ಮಾಡ್ಕೊಳ್ಳೋದು, ಅದರ ಎರ್ಕ ಹುಯ್ಯೋದು, ಎರಕ ಕಾಯಿಸ್ಕೊಳ್ಳೋದು, ತಿರುಗಿ ಅಲ್ಲಿ ಫ್ಯೂಯಲ್ ಖರ್ಚು. ಇದು ನಿರಂತರವಾಗಿ ನಡೀತಾ ಇರುತ್ತೆ. ಮಣ್ಣು ಸಪ್ಲೈ ಮಾಡೋನು, ವ್ಯಾಕ್ಸ್ ಸಪ್ಲೈ ಮಾಡೋನು, ಆ ಕುಲುಮೆನ ಯಾವತ್ತೂ ಶಾಖವಾಗಿರುತ್ತೆ ಫ್ಯೂಯಲ್ ಸಪ್ಲೈ ಮಾಡೋನು. ಎಷ್ಟು ಚೈನ್ ಆಫ್ ಆಕ್ಟಿವಿಟಿ ಇದರಲ್ಲಿ. ಇದ್ರ ಮಧ್ಯೆ ಟ್ರಾನ್ಸ್ಪೋರ್ಟೇಷನ್ಸ್ ಇದೆ ಇದರಲ್ಲಿ. ಆ ಟ್ರಾನ್ಸ್ಪೋರ್ಟ್ ಮಾಡೋ ಉದ್ಯೋಗ ಸೃಷ್ಟಿ ಆಗುತ್ತೆ ಇಲ್ಲಿ. ಲೋಡಿಂಗ್ ಅನ್ಲೋಡಿಂಗ್ ನಮ್ಗೆ ದುಡ್ಡು ಬರುತ್ತೆ. ಲೋಡಿಂಗ್ ಅನ್ನೋ ಸಾಮಾನ್ಯ ನೌಕರ ಅಲ್ವೇ, ನಮ್ಮ ಸಮಾಜದ ಕಟ್ಟ ಕಡೆಯ ಕಷ್ಟಜೀವಿ, ಶ್ರಮಜೀವಿ ಅಲ್ವೇ. ಆ ಶ್ರಮಜೀವಿ ಊಟ ಕೊಡ್ತೀವಲ್ವೇ ನಾವು. ಆ ಮೋಲ್ಡ್ ಎರಡು ಬಾಕ್ಸ್ ಮಾಡಿದಾಗ ಆ ಬಾಕ್ಸ್ ಮ್ಯಾನುಫ್ಯಾಕ್ಚರರು, ಅದಕ್ಕೊಂದು ತಳ, ಅದು ಬಾಕ್ಸು ಮೇಲ್ಗಡೆ ಮಾತ್ರ ಇರೋದಿಲ್ಲ, ಬಾಕ್ಸು ಅದು ಬಿಟ್ಟೋಗ್ದಿರಂಗೆ ಅದಕ್ಕೆ ಕಾರ್ನನ್ನು ರಿವೆಟ್ಸ್ ಹಾಕ್ತಾರೆ, ಕ್ಲಿಪ್ಗಳು ಹಾಕ್ತಾರೆ. ಆ ಕ್ಲಿಪ್ ಮ್ಯಾನುಫ್ಯಾಕ್ಚರರು ಆ ಕ್ಲಿಪ್ ಮಾಡಿದ್ರೆ ಅದಕ್ಕೊಂದು ಸ್ಕ್ರೂಗಳು. ಎಷ್ಟು ನಾವು ಹೇಳ್ತಾ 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 ಇದು ಬೆಳಿತಾನೆ ಇದೆ, ಹೇಳಿದಷ್ಟು ಬೆಳೀತಾ ಇದೆ. ಒಂದು ದೊಡ್ಡ ಸೈಜು ಎರಡು, ಚಿಕ್ಕ ಸೈಜ್ ಎರಡು, ಮತ್ತೆರಡು, ಇದಿಷ್ಟು ಕ್ಯಾಸ್ಟಿಂಗ್ ಆಗ್ತಾ ಇರುತ್ತೆ, ನಿರಂತರವಾಗಿ ಆಗ್ತಾ ಇರುತ್ತೆ. ಎಲ್ಲಿವರೆಗೆ ನಮ್ಮ ಕಾಶಿಯ ಗಂಗಾರತಿ, ಅಯೋಧ್ಯೆಯ ಯಮುನಾರತಿ ಇದೆಲ್ಲ ನಡೆಯುತ್ತೆ, ತುಂಗಾರತಿ ನಡೀತಾ ಇದೆ. ಇದೆಲ್ಲ ಕಡೆ ಸಪ್ಲೈ ಎಷ್ಟು ಮಾಡೋದು, ಚೈನ್ ಆಫ್ ಸಪ್ಲೈ ಎಷ್ಟು ದೊಡ್ಡದಿರಬೇಕಾಗತ್ತೆ, ಎಷ್ಟು ಕಾನ್ಸ್ಟೆಂಟ್ ಆಗಿ ಎಷ್ಟು ಜನ ವರ್ಕ್ ಮಾಡಬೇಕಾಗತ್ತೆ, ಎಷ್ಟು ಜನ ಟೆಕ್ನಿಷಿಯನ್ಸು, ನಾನ್ ಟೆಕ್ನಿಷಿಯನ್ಸು, ಮಣ್ಣು ತಂದು ತುಂಬೋನೊಬ್ಬ, ಕಲ್ಸೋನೊಬ್ಬ, ಚಿಲುಕ್ ತುಂಬೋನೊಬ್ಬ, ತಂದ್ಕೊಡೋನೊಬ್ಬ, ಆ ತಗೊಂಬರೋ ಗಾಡಿ ಡ್ರೈವರ್ಗೆ ಇದ್ರ ಬಗ್ಗೆ ಏನೂ ಗೊತ್ತು, ಅವನ್ ತರೋದು ಹಾಕೋದು ಹೋಗೋದು, ತಿರುಗಿ ಮತ್ತೆ ತುಂಬ್ಕೊಂಬರೋದು ಹಾಕೋದು ಹೋಗೋದು. ಇದು ಮಣ್ಣು ಸಿಗೋದು ಕಾವೇರಿ ತೀರದಲ್ಲ, ಕಪ್ಪು ಮಣ್ಣು ತುಂಗಾ ತೀರದಲ್ಲಿ ಸಿಗುತ್ತೆ. ಅದನ್ನ ಕಲೆಕ್ಟ್ ಮಾಡೋರು ಅಲ್ಲಲ್ಲಿ ಎಲ್ಲೆಲ್ಲಿ ಆ ಮಣ್ಣಿನ ಮೆಕ್ಕೆ ಮಣ್ಣು ಸಿಗುತ್ತೆ, ಮೆಕ್ಕಲು ಮಣ್ಣು, ಅದನ್ನ ತಗೊಂಬರೋ, ಅದು ಗುರುತಿಸ್ಕೊಳ್ಳೋ, ಅದಕ್ಕೊಂದು ಟೆಂಡರ್ ಕೆಲಸ. ಎಂತ line of activity, what a great chain of activity. ಸನಾತನ ಧರ್ಮದಿಂದ ಬರ್ತಾ ಇರ್ತಕ್ಕಂಥ ಈ ನೌಕರಿ ಇದು. ಸನಾತನ ಧರ್ಮ ನಮಗೆ ಉಂಟು ಮಾಡಿ ಕೊಡ್ತಾ ಇರ್ತಕ್ಕಂಥ ನೌಕರಿಯ ಚೈನ್ ಇದು.
ಯಾರಿಗೂ ಎಲ್ಲೂ ಏನೂ ಹೇಳಿಲ್ಲ. ನಾನು ಕರ್ಪೂರ ಹಚ್ತೀನಿ ನಿನಗೆ ಕಾಸು ಕೊಟ್ಟೆ, ನಾನು ದೀಪ ಹಚ್ತೀನಿ ನಿನಗೆ ಕಾಸು ಕೊಟ್ಟೆ, ಇಲ್ಲ. ಕೊಡ್ತಾ ಹೋಗ್ತೀವಿ ಕೊಡ್ತಾ ಹೋಗ್ತೀವಿ. ಒಂದು ಸರಿ ನಾನು ಒಂದು ಐದು ತಟ್ಟೆಗಳ ಒಂದು ತೇರು ದೀಪ ತಗೊಂಡೆ ಅಂದ್ರೆ ನಾನು ಕಡೆ ಪಕ್ಷ ನೂರು ಜನದ ಉದ್ಯೋಗಕ್ಕೆ ನಾನು ಕಾರಣ ಆಗಿರ್ತೀನಿ. ಒಂದೊಂದು ರೀತಿ ಕುಡಿಸೋರಿಂದ ಹಿಡಿದು, ಮಣ್ಣು ಕಲ್ಸೋರಿಂದ ಹಿಡಿದು, ಜರಡಿ ಹಿಡಿಯೋರಿಂದ ಹಿಡಿದು ಪ್ರತಿಯೊಬ್ಬರಿಗೂ ನೌಕರಿ ಸಿಗ್ತಾ ಇರುತ್ತೆ. ವ್ಯಾಕ್ಸ್ ಮಾಡಲ್ ಮಾಡಿ ಅದಕ್ಕೆ ಮಣ್ಣು ಮೆತ್ತಬೇಕಾದ್ರೆ ಒಂದು ರಿಫೈನ್ಡ್ ಹದ ಮಾಡಿದ ಮಣ್ಣು ಬೇಕು, ಅದು ಲೇಪನ ಆಗಬೇಕು, ಅದ್ರ ಮೇಲೆ ಮತ್ತೊಂದಾಗಬೇಕು, ಅದು ಬಿಸಿಲು ಒಣಗಿಸ್ಬೇಕು, ತಿರುಗಿ ಮತ್ತದಾಗಬೇಕು, ಅದಕ್ಕೆ ಕಂಬಿ ಸುತ್ತಬೇಕು, ಅದನ್ನಿಟ್ಟು ಮೆಲ್ಟ್ ಓವೆನ್ಗೆ ಹಾಕಿ ಕೆಳಕ್ಕೆ ಕೆಳಮುಖವಾಗಿಟ್ಟು ಅದನ್ನು ವ್ಯಾಕ್ಸ್ ಆಚೆಗೆ ತಗೋಬೇಕು. ಮತ್ತು collect of there is loss of wax, ಒಂದಷ್ಟು ಉಳಿದಿರೋ ವ್ಯಾಕ್ಸ್ ಉರಿಸ್ತಾರೆ, ಉರಿದೊಟ್ಟೋಗ್ಬಿಡ್ತದೆ, ಮತ್ತೆ ತಿರುಗಿ ನಡೀಬೇಕು. ಒಮ್ಮೆ ಬಳಸಿದ ಮಣ್ಣು ಮತ್ತೆ ಬಳಸೋಂಗಿಲ್ಲ, ಆವಾಗಲೇ ಹೇಳಿದ್ದೆ. ಎಷ್ಟು ಕ್ರಿಯೇಷನ್ ಆಫ್ ವರ್ಕ್ ಇದರಲ್ಲಿ. ಆ ಆರತಿಯ ತಟ್ಟೆಗಳಲ್ಲಿ ಎಷ್ಟು ಉದ್ಯೋಗ ಇದೆ, ನಾವು ಹಿಡಿಯೋಕ್ಕಾಗಲ್ಲ ಅಷ್ಟು ಭಾರವಾದ ಆರತಿಗಳು. ಮತ್ತೆ ಮೈನ್ ಮೆಟೀರಿಯಲ್ ಬ್ರಾಸ್ ಸಪ್ಲೈ ಮಾಡೋರು, ಅದನ್ನ ಮೆಲ್ಟ್ ಮಾಡಿ ಬಿಲೆಟ್ಸ್ ರೂಪದಲ್ಲಿ ಕೊಡೋರು, ಅದೊಂದು ದೊಡ್ಡ ಚೈನ್ ಆಫ್ ಆಕ್ಟಿವಿಟಿ. ಅದಕ್ಕೆ ಮೈನಿಂಗು, ಮಿನರಲ್ಸು ಮೈನಿಂಗು, ಅದು ಎಷ್ಟು ದೊಡ್ಡ ಲೈನ್ ಆಫ್ ಆಕ್ಟಿವಿಟಿ. ಮೆಟಲರ್ಜಿ, ಯಾವುದನ್ನು ಎಷ್ಟು ಮಿಶ್ರಣ ಮಾಡದೆ ಎಂತ ಹಾರ್ಡ್ನೆಸ್ ಅಂತ ಸಾಫ್ಟ್ನೆಸ್ ಅಂತ ರೀತಿ ಮೆಟೀರಿಯಲ್ ಆಚೆ ಬರುತ್ತೆ, ಪಾಲಿಶ್ ತಗೊಂಡ್ರೆ ಹೆಂಗ್ ತಗೊಳುತ್ತೆ, ಅದೆಲ್ಲವೂ ಅಗಾಧವಾದ ಜ್ಞಾನ ಇರಬೇಕು. ಯಾವುದೇ ಯೂನಿವರ್ಸಿಟಿಲಿ ಯಾವುದೇ ಸರ್ಟಿಫಿಕೇಟ್ ಯಾವುದೇ ಡಿಗ್ರಿ ಇಲ್ದಿರ ತನ್ನಷ್ಟಕ್ಕೆ ತಾನು ಕಾಡು ಮಲ್ಲಿಗೆಯಂತೆ ತನ್ನಷ್ಟಕ್ಕೆ ತಾನು ನಮಗೆ ಘಮ ಸೂಸ್ತಾ ನಮ್ಮದೇ ನಮ್ಮ ದೈವ ಆರಾಧನೆಗೆ ನಮ್ಮ ಪುಣ್ಯ ಸಂಪಾದನೆಗೆ ತನ್ನ ಜೀವನನೇ ಸವಿಸ್ತಾ ಇರ್ತಾನಲ್ವಾ. ಎಷ್ಟೋ ಜನ ತಯಾರಕರು ಕೆಲವರು ಹೇಳಿದ್ದಾರೆ, ಆ ಚಿಸಲ್ ವರ್ಕ್ ಮಾಡೋರು, ಸ್ವಾಮಿ ಎಷ್ಟೋ ಚಿಸಲ್ ಹೊಟ್ಟೆ ಒಳಗೆ ಹೊಟ್ಟೋಗಿದೆ ಸ್ವಾಮಿ, ಎಷ್ಟು ಅಪಾಯಕಾರಿಯ ಕೆಲಸದಲ್ಲಿ ಅವರು ಮಾಡಿ ನಮಗೆ ಪುಣ್ಯ ಸಂಪಾದನೆ ಅನುಕೂಲ ಮಾಡಿಕೊಡ್ತಾರೆ. ಎಂಥ ಉದ್ಯೋಗ ಇದು. ಮತ್ತೆ ಗುಡ್ಸೋನ್ಗೆ ಗುಡಿಸಿ ಗುಡಿಸಿ ಗುಡಿಸ್ತಾ ಇರ್ತಾನೆ, ಅಲ್ಲಿ ಮೆಟೀರಿಯಲ್ ಇರ್ತದೆ, ಅದು ನೀರಿಗೆ ಹಾಕ್ತಾನೆ, ತಿರುಗಿ ತೊಳೆದು ಕೊಡ್ತಾ ಇರ್ತಾರೆ, ಅದಕ್ಕೊಂದು ಬಕೆಟು, ಅದಕ್ಕೊಂದು ಪ್ಲಾಸ್ಟಿಕ್ ಟಬ್ಬು. ನೀವು ಹೇಳ್ತಾ ಹೋಗಿ ಬೆಳೀತಾ ಇದೆ, ನೀವು ಹೇಳ್ತಾ ಹೋಗಿ ಅದು ನೌಕರಿ ಇದೆ. ಸಹಸ್ರ ಸಹಸ್ರ ಸಂಖ್ಯೆ, ಲಕ್ಷ ಸಂಖ್ಯೆಯಲ್ಲಿ ಇದರಲ್ಲಿ ಉದ್ಯೋಗದಲ್ಲಿದ್ದಾರೆ. ಆಮೇಲೆ ದೇವಸ್ಥಾನದಲ್ಲಿ ದೇವಸ್ಥಾನ ಪ್ರಮುಖವಾಗಿ ನಾವು ಕೊಡೋದು ಗಂಟೆ, ಆ ಗಂಟೆನೂ ಕ್ಯಾಸ್ಟಿಂಗೇ. ಎಷ್ಟು ಸೊಗಸಾಗಿರುತ್ತೆ ದೊಡ್ಡ ಗಂಟೆ ನಾದ ಅಂದ್ರೆ, ಸರಿಯಾದ ಅಲಯ ಹಾಕಿ ಹೊಡೆದ್ರೆ ಓಂ ಅನ್ನೋ ಶಬ್ದ ಬರುತ್ತೆ, ಆ ನಾದ ಮೂಡಿ ಬರುತ್ತೆ.
ಈ ನಾದ ಮೂಡಕ್ಕೆ ಎಷ್ಟೊತ್ತು ಮೂಡಕ್ಕೆ ಎಂಥ ಕ್ಯಾಸ್ಟಿಂಗ್ ಆಗಬೇಕು, ಎಷ್ಟು ಗಾತ್ರ ಆಗಬೇಕು, ಗಂಟೆಯ ಸೈಜ್ ಎಷ್ಟಿರಬೇಕು, ಆತ ಪರ್ಫೆಕ್ಟ್ ಆಗಿರುತ್ತೆ. ಏನು ಎಲ್ಲ ಮಾಡ್ತಾ ಹೋಗ್ತಾರೆ ಕೆಲಸ. ಆ ಗಂಟೆ ತಯಾರಿಕೆ ಇದೇ ರೀತಿಯಾದ ಪ್ರೋಸೆಸ್. ಮೊದಲು ಯಾವ ಗಾತ್ರದ ಗಂಟೆ ಬೇಕು ಅವ್ರಿಗೆ ಸಿದ್ಧವಾಗಿರುತ್ತೆ. ನಂಗೆ ಈ ಗಾತ್ರದ ಗಂಟೆ ಬೇಕು, ಇಷ್ಟು ಕೆ ಜಿ ಗಂಟೆ ಬೇಕು, ಸರಿ ಆಯ್ತು. ಬಾಕ್ಸು, ಬಾಕ್ಸಲ್ಲಿ ಒಂದು ಉಲ್ಟಾ ಮಾಡಿಟ್ಟಂತ ಗಂಟೆ, ಆ ಗಂಟೆ ಪಕ್ಕಕ್ಕೆ ಮಣ್ಣು ತುಂಬ್ತಾ ಹೋಗ್ತಾರೆ, ಟೈಟ್ ಆಗಿ, ವೆರಿ ಟೈಟ್, ಟೈಟ್ ಮಣ್ಣು ತುಂಬ್ತಾ ಹೋಗ್ತಾರೆ. ಆ ಗಂಟೆ ಇಡಕ್ಕಿಂತ ಮೊದಲು ಒಂದು ಪೌಡರ್ ಸ್ಪ್ರೇ ಮಾಡ್ತಾರೆ, ಪೌಡರ್ ಸ್ಪ್ರೇ ಮಾಡ್ತಾರೆ, ಚಾಕ್ ಪೌಡರ್ ಅಂತ ಇಟ್ಕೊಳ್ಳಿ, ಚಾಕ್ ಪೌಡರ್ ಸ್ಪ್ರೇ, ಅದು ಕಚ್ಕೊಂಡ್ಬಿಡಬಾರ್ದು ಅಲ್ಲಿಗೆ. ಸ್ಪ್ರೇ ಮಾಡಿಬಿಟ್ಟು ತಿರುಗಿ ಅದನ್ನ ಪುಡಿ ಉದುರಿಸೋದು. ಅದು ನಿಮ್ ಸ್ಪ್ರೇ ಮಾಡೋಕ್ಕೆ ಗನ್ನಲ್ಲಿ ಮಲ್ಲ, ಒಂದು ಬಟ್ಟೆ ಕಟ್ಕೋತಾರೆ, ಆ ಬಟ್ಟೆ ತುಂಡು ಸಾಮಾನ್ಯವಾಗಿ ಬಿಡಿಯೋದು ಅಂತ ಹೇಳ್ತಾರೆ. ಸಣ್ಣಗೆ ಅದು ಹೇಳ್ತಾ ಹೇಳ್ತಾ ಹೊಡಿತಾ ಹಿಂಗಾಳ್ತಾ ಆಡಿಸ್ತಾ ಆಡಿಸ್ತಾ ಸುತ್ತ ಎಲ್ಲ ಮೋಲ್ಡ್ ಎಲ್ಲ ಬೀಳ್ತಾ ಬರುತ್ತೆ. ಒಳಗೆ ಆ ಗಂಟೆ ನೆಟ್ಟು ಮೋಲ್ಡ್ ಮಾಡೋಕ್ಕಿಂತ ಮೊದಲು ಈ ಗಂಟೆಗೆ ಆ ಲೇಪನ ಮಾಡುತ್ತಾರೆ, ಪೌಡರ್ ಲೇಪನ ಮಾಡಿರ್ತಾರೆ. ಗಟ್ಟಿಯಾಗಿ ದೊಡ್ಡದಾಗೂ ಆಗ್ಬಾರ್ದು, ಇವರ ಆಕೃತಿ ಕೆಟ್ಟೋಗ್ಬಿಡುತ್ತದೆ. ಅದೊಂದು ಎಕ್ಸ್ಪರ್ಟೈಸ್, ಕೈನಲ್ಲಿ ಹದ ಬಂದ್ಬಿಟ್ಟಿರ್ತದು. ಆ ಹದದಲ್ಲಿ ಮಾಡಿ ಗೋಡೆ ಗಂಟೆ ಇಟ್ಟು ಎಲ್ಲ ಮಣ್ಣು ಸೇರಿಸ್ತಾರೆ. ಕೈನಲ್ಲಿ ಇಟ್ಟರೆ ಅದು ಕೂರಕ್ಕಾಗೋದಿಲ್ಲ, ಅದನ್ನು ಮಣ್ಣು ಗೋಡೆ ಪೂರ್ತಿ ಸಂದ್ ಸಂದಿಗೂ ಸೇರೋದಿಲ್ಲ. ತಿರುಗಿ ಅದಕ್ಕೆ ಕೆಲವು ಉಪಕರಣ ಉಪಕರಣಗಳು ಬೇಕು. ಒಂದು ರಾಡು, ಅದಕ್ಕೊಂದು ಕೊಕ್ಕೆ ತರ, ಅದನ್ನು ತಿವಿತಾ ಹೋಗ್ತಾರೆ ಮಣ್ಣನ್ನ. ಮೂಲೆ ಮೂಲೆಗೂ ಸೇರ್ಕೋಬೇಕು, ಮೂಲೆ ಮೂಲೆಗೂ ಸೇರ್ಕೋಬೇಕು, ಅದು ಸಣ್ಣ ಸಣ್ಣ ಮೂಲೆಗೂ ಸೇರ್ಕೋಬೇಕು. ಅದು ಒಂದು ಗ್ಯಾಪ್ ಇರಬಾರ್ದು. ಎಲ್ಲರ ಗ್ಯಾಪ್ ಇದ್ರೆ ಮೆಟೀರಿಯಲ್ ಅಲ್ಲಿ ಹೋಗ್ಬಿಟ್ಟು ಆ ಕ್ಯಾಸ್ಟಿಂಗ್ ಬಿಟ್ಟು ಅಲ್ಲೊಂದು ಉಬ್ಬು ಬಂದ್ಬಿಡುತ್ತೆ, ಬರಬಾರ್ದು. ಬಂದ್ರೆ ಈ ನೀವು ತಿರುಗಿ ಕಟ್ ಮಾಡಿ ತೆಗಿಬೋದು, ಆದ್ರೆ ಈ ನಾದ ಇರೋದಿಲ್ಲ. ಎಲ್ಲ ತುಂಬಿ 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 ತುಂಬ್ತಾರೆ, ಪೂರ್ತಿ ತುಂಬ್ತಾರೆ. ತುಂಬಿದ ಮೇಲೆ ಆ ಚೆನ್ನಾಗಿ ಕೂರ್ತಾರಲ್ಲ, ಮೆಟಲ್ ರಾಡಲ್ಲಿ ಎಲ್ಲ ಕೂರ್ತಾರೆ. ಮೆಟಲ್ ರಾಡಲ್ಲೇ ಕೂರ್ತಾರ ಇಲ್ಲ. ಆಮೇಲೆ ಕಡಗೋಲ್ ತರದ್ದು ಒಂದು ಪೋಲ್ ಇರುತ್ತೆ, ಆ ಕೆಳಗಡೆ ರೌಂಡ್ ಆಗಿರೋದಿರುತ್ತೆ, ಅದಲ್ಲಿ ಗುದ್ದೋದು ಉಂಟು. ಗುದ್ದುತ್ತಾರೆ, ಗುದ್ದಿ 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 ಮತ್ತಷ್ಟು ರಿಫೈನ್ ಒಳಗೆ ಇಳಿಸ್ತಾರೆ. ಕೈನಲ್ಲಿ ಪ್ರೆಸ್ ಮಾಡ್ತಾರೆ, ರಾಡಲ್ಲಿ ಪ್ರೆಸ್ ಮಾಡ್ತಾರೆ, ಇನ್ನೊಂದು ರಾಡಲ್ಲಿ ಪ್ರೆಸ್ ಮಾಡ್ತಾರೆ. ಅದಾದ್ಮೇಲೆ ಆ ಕಡಗೋಲ್ ತರದ್ದು ಗುಂಡುದಿರುತ್ತಲ್ಲ, ಅದರಲ್ಲಿ ಗುದ್ದುತ್ತಾರೆ. ಅದಾದ್ಮೇಲೆ ಈ ಗಂಟೆ ಇರುತ್ತಲ್ಲ, ಈ ಗಂಟೆ ಮೆತ್ತಗೆ ನಿಧಾನವಾಗಿ ತೆಗ್ಕೋತಾರೆ ಹೊರಗಡೆ. ಎಲ್ಲೂ ಆ ಮೋಲ್ಡ್ ಒಡೆದೋಗ್ಬಾರ್ದು, ಎಲ್ಲೂ ಆ ಮೋಲ್ಡ್ ಒಡೆದೋಗ್ಬಾರ್ದು. ಮೆತ್ತಗೆ ಆ ಗಂಟೆ ಮೇಲೆ ಬಿಡಿಸ್ಕೋತಾರೆ. ಮೆತ್ತಗೆ ಗಂಟೆ ಮೇಲೆ ಬಿಡಿಸ್ಕೊಂಡು ಅವ್ರು ಇನ್ನೊಂದು ಮೋಲ್ಡ್ ಹಾಕೋತಾರೆ.
ಉಲ್ಟಾ ಇಟ್ಟಿದ್ರು, ಇವಾಗ ಸೀದಾ ಆ ಮೋಲ್ಡ್ಗೆ ಇಡ್ತಾರೆ. ಆ ಮೋಲ್ಡ್ಗಿಟ್ಟು ಇದೇ ಪ್ರೋಸೆಸ್, ಮತ್ತೆರಿಗೆ ಗುದ್ದೋದು, ಮತ್ತೆರಿಗೆ ಅದನ್ನ ಒಂದು ಜಾಗ ಬರ್ದಂಗೆ ಮಾಡೋದು, ಅದಕ್ಕೆ ಪೌಡರ್ ಸ್ಪ್ರೇ ಮಾಡೋದು, ಇದೆಲ್ಲ ನಿರಂತರ ಪ್ರಕ್ರಿಯೆ ಅದು ನಡೀತಾ ಇರುತ್ತೆ. ನಡೀತಾ ಇದ್ರೆ ಆಮೇಲೆ ಅದು ಒಣಗಬೇಕು. ಒಣಗದ ಮೇಲೆ ಅಲ್ಲಿಂದ ಗಂಟೆ ಮತ್ತೆ ಎತ್ಕೋತಾರೆ ಮೇಲಕ್ಕೆ. ಒಂದು ಫೀಮೇಲ್ ಮೋಲ್ಡು, ಒಂದು ಮೇಲ್ ಮೋಲ್ಡ್ ಅಂತ ಹೇಳ್ತಾರೆ. ತಿರುಗಿ ಬಾಕ್ಸ್ ಅದ್ರ ಮೇಲೆ ಹಾಕದೆ ಇದು ಇದ್ರೊಳಗೆ ಹೋಗಿ ಕೂತ್ಕೊಳ್ಳುತ್ತೆ. ಸೀದಾ ಒಂದು ರೀತಿ ಹೀಗೆ ಇರ್ಬೋದು, ಈಗ ಹೋಗಿ ಕೂತ್ಕೊಳ್ಳುತ್ತೆ. ತಿರುಗಿ ಅಲ್ಲೊಂದು ಬಾಕ್ಸ್, ತಿರುಗಿ ಅದಕ್ಕೆ ಮಣ್ಣು, ತಿರುಗಿ ಅಲ್ಲಿ ಅದನ್ನು ಗುದ್ದುವಂತಹ ಇನ್ಸ್ಟ್ರೂಮೆಂಟ್ಸು. ಒಬ್ಬ ಇದನ್ನ ತಯಾರಿ ಮಾಡ್ತಾ ಇರ್ತಾನೆ, ಒಬ್ಬ ಅದನ್ನ ತಯಾರಿ ಮಾಡ್ತಾ ಇರ್ತಾನೆ. ತಿರುಗಿ ಆ ಬಾಕ್ಸ್ ಮ್ಯಾನುಫ್ಯಾಕ್ಚರರು, ಆ ಬಾಕ್ಸ್ ಮ್ಯಾನುಫ್ಯಾಕ್ಚರ್ಗೆ ಆ ಕ್ಲಿಪ್ಪುಗಳು, ಆ ಮಳೆಗಳು, ಆ ಪರ್ಟಿಕ್ಯುಲರ್ ಮರನೇ ಆಗ್ಬೇಕು ಅವ್ರಿಗೆ. ದೊಡ್ಡ ಹೀಟ್ ರೆಸಿಸ್ಟೆನ್ಸ್ ಮರ ಆಗ್ಬೇಕು, ತೆಳ್ಳಗಿರ್ಬೇಕು, ವೆಯ್ಟ್ಲೆಸ್ ಇರಬೇಕು. ಆ ಕ್ವಾಲಿಟಿ ಮರ ಹುಡ್ಕೊಂಡು ತಂದು ಅದ್ ಮಾಡ್ಕೊಡೋನೊಬ್ಬ, ಆ ಕಾರ್ಪೆಂಟರ್ ಒಬ್ಬ, ಆ ಕಾರ್ಪೆಂಟರ್ಗೊಂದು ಉದ್ಯೋಗ, ಅಲ್ಲೊಂದು cutting machine to the precise size ಮಾಡ್ತಾರೆ. ಹೀಗೆ ಅನೇಕ ವಿಧಗಳಲ್ಲಿ ಅನೇಕ ಜನಕ್ಕೆ ಉದ್ಯೋಗ ಸಿಗ್ತಾ ಹೋಗುತ್ತೆ. ಇದರ ಕ್ಯಾಸ್ಟಿಂಗ್ ಬಗ್ಗೆ, ಇದರ ರಿಫೈನಿಂಗ್ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ದಯಮಾಡಿ ಅವಕಾಶ ಕೊಡಿ. ದೇವತಾ ವಿಗ್ರಹಗಳಿರ್ತಕ್ಕಂಥ ಪೂಜಾ ಸಾಮಗ್ರಿಗಳ ಮೇಲೆ ಇರ್ತಕ್ಕಂಥ ದೇವತಾ ಚಿತ್ರಗಳ ಬಗ್ಗೆ ಕಾಳಜಿ ಇರಲಿ. ಜೈ ಶ್ರೀರಾಮ್.